ರಾಮ ಒಬ್ಬ ರಾಜಕುಮಾರ, ರಾಜ. ಆದರೆ ದೇವತಾ ಸ್ವರೂಪಿ ಅಂತ ಹೇಳಿ ಯಾಕೆ ಕಾಣ್ತೇವೆ ಅಂತ ಹೇಳಿದ್ರೆ ಅವರ ಸದ್ಗುಣಗಳಿಂದ, ಅವರ ಆದರ್ಶಗಳಿಂದ. ನಾನು ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ, ಅಟ್ಲೀಸ್ಟ್ ಒಂದು ಆದರ್ಶ. ನಿನ್ನೆ ಆ ಬಾಲರಾಮನ ಪ್ರತಿಷ್ಠಾಪನೆ ಆಗಿದೆ. ದಯಮಾಡಿ ಅತ್ಯಂತ ವಿನಮ್ರತೆಯಿಂದ ನಿಮ್ಮ ಮೂಲಕ ಮೋದಿಯವರನ್ನ ವಿನಂತಿ ಮಾಡ್ತೇನೆ, ರಾಮನ ಆದರ್ಶಗಳಲ್ಲಿ ಎಲ್ಲ ಮಾಡಲಿಕ್ಕೆ ನಿಮ್ಮ ಕೈಲಿ ಆಗದ ಇದ್ರು ಪಾಪ ನಿಮ್ಮ ಶ್ರೀಮತಿಯವರಿಗೆ ರಕ್ಷಣೆ ಇಲ್ಲ. ನಿಮ್ಮಲ್ಲಿ ಅತ್ಯಂತ ವಿನಮ್ರವಾಗಿ ವಿನಂತಿ ಮಾಡ್ತೇನೆ, ಆ ನಿಮ್ಮ ಶ್ರೀಮತಿಯವರಿಗೆ ರಕ್ಷಣೆ ಕೊಡುವಂತ ಅವರ ಬದುಕನ್ನ ಉತ್ತಮ ರೀತಿಯಲ್ಲಿ ರೂಪಿಸ್ಕೊಳ್ತಕ್ಕಂಥ ಅದಕ್ಕೆ ನೀವು ಆಶ್ರಯ ನೀಡಿದ್ರೆ ರಾಮ ಭಕ್ತ ಅನ್ನೋದಕ್ಕೆ ಒಂದಿಷ್ಟು ಅರ್ಥನಾದ್ರೂ ಬರುತ್ತೆ. ಅದನ್ನ ಮಾಡದ ಇದ್ರೆ ಈ ದೇಶದ ಜನ ನೀನು ರಾಮ ಭಕ್ತ ಅಲ್ಲ, ರಾಮನ ಆದರ್ಶಗಳು ಇಲ್ಲ ಅಂತೇಳಿ ಜನ ತೀರ್ಮಾನ ಮಾಡ್ತಾರೆ ಅಂತೇಳಿ ಹೇಳಿಕೆ ಬಯಸ್ತೇನೆ. ಒಂದೇ ಒಂದು ನನ್ನ ಪ್ರಶ್ನೆ, ಮೋದಿಯವರು ಹತ್ತು ವರ್ಷಗಳ ಕಾಲ ಈ ವ್ರತಗಳಿರಲಿಲ್ಲ ಅವರಿಗೆ. ಹತ್ತು ವರ್ಷಗಳ ಕಾಲ ಯಾವ ವ್ರತನೂ ಅವರು ಮಾಡಿಲ್ಲ. ಮಾಡಿದಾರಾ? ಯಾವುದಾದ್ರೂ ಟೆಂಪಲ್ ರನ್ ಮಾಡಿದಾರಾ? ಈಗೇನಾಗಿದೆ ಅಂತ ಹೇಳಿದ್ರೆ ಅವರಿಗೆ ಗೋಡೆ ಬರಗಳಷ್ಟೇ ಸ್ಪಷ್ಟ ಇದೆ. ಇಪ್ಪತ್ತು ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ ಮೋದಿಯವರ ನಾಯಕತ್ವಕ್ಕೆ ಸೋಲಾಗುತ್ತೆ. ಹೇಗೆ ಕರ್ನಾಟಕದಲ್ಲಾಯಿತು, ತೆಲಂಗಾಣದಲ್ಲಾಯಿತು, ಇನ್ನಿತರ ಕಡೆಗಳಲ್ಲಿ ಏನ್ ಸೋಲಾಯಿತು ಆ ರೀತಿ ಆಗುತ್ತೆ ಅಂತೇಳಿ ಜನರ ಭಾವನೆಗಳ ಜೊತೆನಲ್ಲಿ ಚೆಲ್ಲಾಟ ಆಡ್ತಾ ಇದ್ದಾರೆ. ಹಾಗೆ ಆಡುವಂಥದ್ದು Indian Penal Code section one seventy one B C and also section one twenty three of Representation of People's Act nineteen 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 fifty one ಇದರ ಪ್ರಕಾರ ಅಪರಾಧ. ಚುನಾವಣಾ ಆಯೋಗಕ್ಕೆ ಏನಾದರೂ ಜೀವಂತವಾಗಿದ್ರೆ ಇದರ ಕಾಗ್ನಿಸೆನ್ಸ್ ಅನ್ನ ಕೂಡಲೇ ತೆಗೆದುಕೋಬೇಕು. ಚುನಾವಣಾ ಆಯೋಗ ಇದರ ಮೇಲೆ ಕ್ರಮ ಜರುಗಿಸಬೇಕು ಅಂತೇಳಿ ಹೇಳಿಕೆ ಬಯಸ್ತಾರೆ.